ಕಿಡ್ನಿ ಸ್ಟೋನ್ ಕಾಯಿಲೆಯು ಸಾಮಾನ್ಯವಾಗಿ ಯಾವುದೇ ವಯಸ್ಸಿನವರಿಗೂ ಕಾಣಿಸಿಕೊಳ್ಳಬಹುದು. ಕಿಡ್ನಿ ಸ್ಟೋನ್ ಹೇಗೆ ಉಂಟಾಗುತ್ತದೆ ಅಂದ್ರೆ, ನಾವು ಕುಡಿಯುವ ನೀರು ಮತ್ತು ಆಹಾರದಲ್ಲಿ ಖನಿಜಗಳು ಮತ್ತು ಲವಣಗಳು ಇರುತ್ತವೆ. ಇವುಗಳೆಲ್ಲ ಒಂದು ಕಡೆ ಶೇಖರಣೆಯಾಗಿ ಘನರೂಪ ತಾಳುತ್ತವೆ. ಇವು ಮೂತ್ರಪಿಂಡದೊಳಗೆ ಹೋಗುವವರೆಗೆ ನಮಗೆ ನೋವು ಕಾಣಿಸಿಕೊಳ್ಳುವುದಿಲ್ಲ. ಮೂತ್ರಪಿಂಡ ಸೇರಿದ ಮೇಲೆ ಪಕ್ಕೆಗಳಲ್ಲಿ ನೋವಿನ ಅನುಭವವಾಗುತ್ತದೆ. ಸೊಂಟದ ಭಾಗ ಬಿಗಿದಂತಾಗಿ ನೋವು ದಿನೇ ದಿನೇ ಹೆಚ್ಚಾಗುತ್ತದೆ. ಮೂತ್ರದಲ್ಲಿ ಉರಿ ಕಾಣಿಸಿಕೊಳ್ಳುತ್ತದೆ. ಮೂತ್ರದ ಬಣ್ಣ ಬದಲಾಗುತ್ತದೆ. ಆಗಾಗ ಮೂತ್ರ ವಿಸರ್ಜನೆ ಮಾಡಬೇಕೆಂದು ಅನಿಸುತ್ತದೆ. ಕೆಲವು ವೇಳೆ ಮೂತ್ರದ ಜೊತೆಗೆ ರಕ್ತಸ್ರಾವವೂ ಆಗುತ್ತದೆ. ಇಂತಹ ಅನುಭವಗಳು ಕಾಣಿಸಿಕೊಂಡಲ್ಲಿ ಕಿಡ್ನಿ ಸ್ಟೋನ್ ಆಗಿದೆ ಎಂದು ತೀರ್ಮಾನಿಸಲಾಗುವುದು. ಕೆಲವೊಮ್ಮೆ ಮೂತ್ರ ವಿಸರ್ಜನೆ ನಿಂತು ಹೋಗುವ ಸಂಭವವೂ ಬರಬಹುದು. ಕಲ್ಲಿನ ಗಾತ್ರದ ಮೇಲೆ ನೋವಿನ ಪ್ರಮಾಣ ಗೊತ್ತಾಗುತ್ತದೆ. ಹೆಚ್ಚು ನೀರು ಕುಡಿಯದಿದ್ದರೆ ಅಥವಾ ಆಹಾರದಲ್ಲಿ ಹೆಚ್ಚು ಉಪ್ಪು ಸೇವನೆ, ಜಿಡ್ಡಿನ ಆಹಾರ, ಮಸಾಲೆ ಸೇವನೆಯಿಂದಲೂ ಕಿಡ್ನಿ ಸ್ಟೋನ್ ಉಂಟಾಗುತ್ತದೆ. ತುಳಸಿ ಸೇವನೆ, ಸೇಬು ಹಾಗೂ ದ್ರಾಕ್ಷಿ ಸೇವನೆ ಉತ್ತಮವಾಗಿರುತ್ತದೆ. ಕಿಡ್ನಿ ಸ್ಟೋನ್ ಆದವರು ಹೆಚ್ಚು ನೀರನ್ನ ಕುಡಿಯಬೇಕು. ದಿನಕ್ಕೆ 4ರಿಂದ 5 ತೊಟ್ಟು ನಿಂಬೆರಸ ಸೇರಿಸಿ ಕುಡಿಯಬಹುದು. ತುಳಸಿಯನ್ನು ಸಹ ಸೇರಿಸಬಹುದು. ಫ್ರಿಡ್ಜ್ನಲ್ಲಿ ಶೇಖರಿಸುವ ಆಹಾರ ಸೇವನೆಯು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮತ್ತು ಕರಿದ ಆಹಾರ ಪದಾರ್ಥಗಳು ಕಡಿಮೆ ಮಾಡಿ. ನಮ್ಮ ಸಿದ್ದಲಿಂಗೇಶ್ವರ ಆರೋಗ್ಯಧಾಮದ ಔಷಧಿಗಳು ಕಿಡ್ನಿ ಸ್ಟೋನ್ ಸಮಸ್ಯೆಯನ್ನು ಗುಣ ಮಾಡುತ್ತವೆ. ಯೂರೋಸುಧಾ ಔಷಧಿ ಕೆಲವೇ ಕೆಲವು ದಿನಗಳಲ್ಲಿ ಕಲ್ಲುಗಳನ್ನು ಕರಗಿಸಿ ಕಿಡ್ನಿ ಸ್ಟೋನ್ಗೆ ಪೂರ್ಣ ವಿರಾಮ ಕೊಡುತ್ತದೆ. ಔಷಧಿಗಾಗಿ ಸಂಪರ್ಕಿಸಿ ಅಂಚೆ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ತರಿಸಿಕೊಳ್ಳಿ. ನಮ್ಮ ದೂರವಾಣಿ ಸಂಖ್ಯೆ 8197885537.